ನಮಸ್ಕಾರ ಈ ದಿನ ನಾವು ಸಭೆ ಸೇರಿದ ಉದ್ದೇಶ ಹುಳಬಾಗಲ ತಾಲೂಕಿನಲ್ಲಿ ಕೀಡಿಗ ಸಮುದಾಯ ಇದ್ದು ಎಲ್ಲ ಪಂಚಾಯತ್ ಗ್ರಾಮ ಪಂಚಾಯತ್ಗಳು ಮತ್ತು ಗ್ರಾಮಗಳಲ್ಲಿ ಇದ್ದಾರೆ ಸರ್ಕಾರ ಇವಾಗ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಎಲ್ಲ ಹಿಂದುಳಿದ ವರ್ಗಗಳ ಸಮೀ ಸಮೀಕ್ಷೆಗಳನ್ನು ಮಾಡ್ತಾ ಇರೋದ್ರು ಮಾಡ್ತಾ ಇದರಿಂದ ನಮ್ಮ ಸಮುದಾಯದವ್ರನ್ನೆಲ್ಲ ಒಂದು ಒಗ್ಗೂಡಿ ಒಗ್ಗೂಡಿಸಿ ಒಂದು ಸಮುದಾಯದವರ ಹಳ್ಳಿ ಇರುವಂತಹ ಒಂದು ಎಲ್ಲ ಜನರನ್ನ ಒಂದು ಸೇರಿಸಿ ಅವರ ಬಗ್ಗೆ ಎಲ್ಲ ಸಂಬಂಧಿಕರ ಬಗ್ಗೆ ತಿಳಿದುಕೊಂಡು ಮತ್ತೆ ಸಮೀಕ್ಷೆಯಲ್ಲಿ ಪ್ರತಿಯೊಬ್ಬರು ಸಹ ತನ್ನ ಕರ್ತವ್ಯ ಎಂದು ಭಾವಿಸಿ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಪ್ರತಿಯೊಬ್ಬ ಮನೆಗೂ ಬಂದಾಗ ಪ್ರತಿಯೊಬ್ಬರು ಅವ್ರ ಕುಟುಂಬ ಸದಸ್ಯರನ್ನ ನೋಂದಾಯಿಸಿ ನಮ್ಮದು ಸಮೀಕ್ಷೆ ಪ್ರಕಾರ ಕಾಲಂ ನಂಬರ್ ಒಂಬತ್ತು ಕಾಲಂ ನಂಬರ್ ಒಂಬತ್ತರಲ್ಲಿ ಈಡಿಗ ಎಂದು ಬರೆಸಬೇಕಾಗಿ ಕಾಲಂ ನಂಬರ್ ಹತ್ತರಲ್ಲಿ ಉಪಜಾತಿ ಅಂತ ಬರುತ್ತೆ ಅದರಲ್ಲೂ ಸಹ ನಮ್ಮ ತಾಲೂಕಿನಲ್ಲಿ ಇರುವ ಉಪಜಾತಿಗಳು ಇಲ್ಲ ತೊಂಬತ್ತು ಭಾಗ ಕಾಲಂ ನಂಬರ್ ಒಂಬತ್ತರಲ್ಲಿ ಈಡುಗ ಎಂದು ಕಾಲಂ ನಂಬರ್ ಹತ್ತರಲ್ಲಿ ಅದರಲ್ಲೂ ಸಹ ಈಡುಗ ಎಂದು ಬರೆಸಿ ಸರ್ಕಾರ ನಡೆಸಿರುವಂತಹ ಒಂದು ಸಮೀಕ್ಷೆಯಲ್ಲಿ ಪ್ರತಿಯೊಬ್ಬರು ಕೈ ಜೋಡಿಸಿ ಅವರ ಕರ್ತವ್ಯವನ್ನ ಮಾಡಿ ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲೆಲ್ಲರ ಮೂಲಕ ಮುಳುಬಾಗ ತಾಲೂಕಿನ ನಮ್ಮ ಸಮುದಾಯ ಜನತೆಯ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಮತ್ತೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಈ ಸಭೆಯ ಉದ್ದೇಶ ಇನ್ನೊಂದೇನಪ್ಪ ಅಂದ್ರೆ ನಮ್ಮ ಚಿಕ್ಕ ಸಮುದಾಯ ಆದ್ರೂ ಸಹ ಅವರವರ ಶಕ್ತಿಗ ಅನುಸಾರವಾಗಿ ಅಲ್ಲೆಲ್ಲಿ ಜೀವನ ಮಾಡ್ತಾ ಇದ್ದಾರೆ ಆದ್ರಿಂದ ಎಲ್ಲರನ್ನೂ ಒಂದು ಒಗ್ಗೂಡಿಸಿ ಮತ್ತೆ ನಾವು ಸುಮಾರು ನಾಲ್ವ್ ಮೂವತ್ತು ಪಂಚಾಯತ್ಗಳಲ್ಲಿಯೂ ಸಹ ಇಪ್ಪತ್ತು ನಾಲ್ಕು ಪಂಚಾಯತ್ಗಳಲ್ಲಿ ನಮ್ಮ ಸಮುದಾಯದವರು ಇದ್ದಾರೆ ಅದಕ್ಕೆ ಎಲ್ಲರನ್ನೂ ಒಂದೊಗ್ಗೂಡಿಸಿ ಒಂದು ವೇದಿಕೆಯನ್ನ ಅಲಂಕರಿಸಿ ಆ ವೇದಿಕೆಯ ಮೂಲಕ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಎಲ್ಲರೂ ಕರ್ತವ್ಯ ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ತೇರ್ಕೊಳ್ತಾ ಇದ್ದೀವಿ ತಾಲೂಕಿನ ಈಡಿಗೆ ಸಮುದಾಯದ ಎಲ್ಲಾ ಕುಲಬಾಂಧವರಿಗೂ ಬಾಂಧವರಿಗೂ ತಿಳಿಸುವುದೇನೆ ಅಂದ್ರೆ ನಮ್ಮ ಕರ್ನಾಟಕ ಸರ್ಕಾರ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಯನ್ನು ಕೈಗೊಂಡಿರೋದ್ರಿಂದ ಅದು ಮನೆ ಇವರು ಸಮೀಕ್ಷೆ ಪ್ರಯುಕ್ತ ಮನೆ ಹತ್ರ ಬಂದವರನ್ನ ಅವ್ರಿಗೆ ಪ್ರತಿಯೊಂದು ಡೀಟೇಲ್ಸ್ ಕರೆಕ್ಟ್ ಆಗಿ ಕೊಡಬೇಕು ಕಾಲಮೂರ್ ನಂಬರ್ ಒಂಬತ್ತರಲ್ಲಿ ಅಂತ ನಮೂದಿಸ್ಬೇಕು ಮತ್ತೆ ಹತ್ತರಲ್ಲಿ ಉಪಜಾತಿ ಅಂತ ಇರುತ್ತೆ ಅಲ್ಲೂ ಸಹ ಅಂತ ಉಪ ನಮೂದಿಸ್ಬೇಕಾಗುತ್ತೆ ಇದನ್ನು ಪ್ರತಿಯೊಬ್ಬರು ಒಬ್ಬರಿಗೊಬ್ಬರು ತಿಳು ತಿಳ್ ಒಬ್ಬರಿಗೆ ತಿಳಿಸಿ ಕರೆಕ್ಟ್ ಆಗಿ ಹೇಳಿ ನಾವ್ ಎಲ್ಲರನ್ನೆಲ್ಲ ಕುಳುಬಂದವರಲ್ಲಿ ಮನವಿ ಮಾಡ್ಕೊಳ್ತೇವೆ ಯಾವುದೇ ವಯೋಮಿತಿಯ ಅಗತ್ಯತೆ ಇರಲ್ಲ ಪ್ರತಿಯೊಂದು ಹುಟ್ಟಿರೋ ಮಗುವಿಂದ ವಯೋವೃದ್ಧರವರೆಗೂ ಎಲ್ಲರೂ ಸಹ ಇದರಲ್ಲಿ ನಮೂದಿಸಿ ಹೇಳಿ ನಮ್ಮ ಕುಲಬಾಂ ಪ್ರತಿಯೊಬ್ಬರಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದೇವೆ ಮಳಬಾಲ್ ತಾಲೂಕಿನ ಕಾರ್ಯ ಎಲ್ಲರೂ ಕೂಡ ಐವಿನಲ್ಲಿ ಸಭೆ ಸೇರಿದ್ದೀವಿ ಕಾರಣ ಏನಪ್ಪಾ ಅಂತಂದ್ರೆ ನಮ್ಮ ಒಂದು ಸುಮಾರು ನಮ್ಮ ಕುಲಬಾಂಧವರಿಗೆ ಆ ಒಂದು ಸೌಕರ್ಯಗಳು ಸರ್ಕಾರದಿಂದ ಸಿಗಬೇಕಾಗಿರುತ್ತೆ ಅದೇನಪ್ಪಾ ಅಂತಂದ್ರೆ ಒಂದು ಅಹ್ ಜಾಗ ಇರ್ಬೋದು ಅಥವಾ ಒಂದು ನಮ್ಮ ಕುಲಬಾಂಧವರಿಗೆ ಒಂದು ಸಮುದಾಯ ಭವನ ಇರ್ಬೋದು ಇವೆಲ್ಲ ನಮ್ಗೆ ಅತ್ಯಗತ್ಯವಾಗಿ ಸರ್ಕಾರದಿಂದ ಬೇಕಾಗಿರುತ್ತೆ ಹಾಗಾಗಿ ನಾವೆಲ್ಲರೂ ಕೂಡ ದಿನ ಸೇರಿ ಒಂದು ಇದನ್ನ ಮಾತಾಡ್ತಾ ಇದೀವಿ ಅಷ್ಟೇ ಅಲ್ಲ ಏನಪ್ಪಾ ಅಂತಂದ್ರೆ ಸರ್ಕಾರವು ಹಿಂದುಳಿದ ವರ್ಗಗಳ ಒಂದು ಸಮೀಕ್ಷೆಯನ್ನ ಈಗ ಮಾಡ್ತಾ ಇದೆ ಅದರಲ್ಲಿ ಸುಮಾರು ಅರವತ್ತು ಕಾಲಂ ಫಿಲ್ ಅಪ್ ಮಾಡ್ಬೇಕಾಗಿರುತ್ತೆ ಪ್ರತಿಯೊಂದು ಪ್ರತಿಯೊಬ್ಬರಿಗೂ ಕೂಡ ಅರವತ್ ಕಾಲಂ ಫಿಲ್ಪ್ ಮಾಡ್ಬೇಕಾಗಿರುತ್ತೆ ಮನೆಯಲ್ಲಿ ನಾಲ್ಕು ಜನ ಇದ್ರೆ ನಾಲ್ಕು ಜನಕ್ಕೂ ಅರವತ್ ಕಾಲಂ ಫಿಲ್ಅಪ್ ಮಾಡ್ಬೇಕು ಈ ಒಂದು ಸವಿಷಯನ್ನ ಎಲ್ರು ಕೂಡ ಏನೋ ಸರ್ಕಾರಿ ನೌಕರಿ ಮಾಡ್ತಾ ಇದಾರೆ ಮನೆಗಳಿಗೆ ಬಂದಾಗ ಎಲ್ರು ಕೂಡ ಕುಲಬಾಂಧವರು ಇದ್ದು ಪ್ರೆಸೆಂಟ್ ಇದ್ದು ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರಗಳನ್ನ ನೀಡ್ತಾ ಯಾವುದೇ ಲೋಪದೇಶ ಆಗದ ಲೋಪದೋಷ ಆಗದಂತೆ ಅದನ್ನ ನಾವು ಸರಿಪಡಿಸ್ಕೊಂಡು ಒಂದು ಸರ್ಕಾರಕ್ಕೆ ಮಾಹಿತಿಯನ್ನ ನೀಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕುಲಬಾಂಧವರಲ್ಲಿ ಮನವಿ ಮಾಡ್ತಾ ಇದ್ವಿ ಈ ಇದಕ್ಕೆ ಸೇರಿದ್ದಕ್ಕಾಗಿ ಎಲ್ರಿಗೂ ಕೂಡ ಕುಲಬಾಂಧವ್ರು ಎಲ್ಲರೂ ಕೂಡ ಒಂದು ಸ್ಥಾನ ಮಾತನ್ನ ಮುಗಿಸ್ತಾ ಇದೀನಿ ಜೈ ಹಿಂದ್ ಜೈ ಕರ್ನಾಟಕ